Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಖಾಲಿಯಾಗಿರುವಂತಹ ಗ್ರೀನ್ ಟೀ ಡಬ್ಬಗಳನ್ನು, ಹಳೆಯ ರಟ್ಟಿನ ಬಾಕ್ಸ್ಗಳನ್ನು ಉಪಯೋಗಿಸ್ಕೊಂಡು ನಾವು ಒಂದು ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡೋಣ. ಏನು ಅಂತ ಹೇಳಿ ನೀವು ವಿಡಿಯೋನ ಕೊನೆವರೆಗೂ ನೋಡಿದರೆ ಲೈಕ್ ಮಾಡದೆ ಹೋಗೋದೇ ಇಲ್ಲ. ನೋಡಿ, ಇಲ್ಲಿ ನಾನು ಕೆಲವೊಂದಿಷ್ಟು ಖಾಲಿಯಾಗಿರುವಂತಹ ರಟ್ಟಿನ ಬಾಕ್ಸ್ಗಳನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ಇವುಗಳನ್ನು ಬೇಡ ಅಂತ ಹೇಳಿ ಬಿಸಾಕ್ಬಿಡ್ತೀವಿ ಅಲ್ವಾ, ಇದೇನಕ್ಕಿಪ್ಪ ಯೂಸ್ ಆಗುತ್ತೆ, ಖಾಲಿ ಆದ ತಕ್ಷಣ ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಬಟ್ ಇವುಗಳನ್ನು ನಾವು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೋಬಹುದು ನಿಮ್ಗೆ ಗೊತ್ತಾ? ಈ ವಿಡಿಯೋ ನೋಡಿದ ಮೇಲೆ ನೀವು ಖಂಡಿತವಾಗ್ಲೂ ವಾವ್ ಅನ್ನು ಅಂತ ಹೇಳ್ತೀರಾ. ನೋಡಿ, ಈ ರೀತಿ ಖಾಲಿಯಾಗಿರುವಂತಹ ಡಬ್ಬದ ಒಳಗಡೆ ನಾನು ಹಳೆ ನ್ಯೂಸ್ ಪೇಪರನ್ನು ಹೀಗೆ ತುಂಬ್ತಾ ಇದ್ದೀನಿ. ನೋಡಿ, ಈ ರೀತಿ ಹಳೆ ಪೇಪರ್ಗಳನ್ನು ಈ ರೀತಿ ನೀವು ಡಬ್ಬದಲ್ಲಿ ಹಾಕಿಬಿಟ್ಟು ನೀವು ಇಡಬಹುದು, ಅಥವಾ ಹಳೆಯ ಬಟ್ಟೆಗಳನ್ನು ನೀವು ಕೂಡ ಈ ರೀತಿ ಹಾಕಿಬಿಟ್ಟು ಆ ಡಬ್ಬಗಳನ್ನು ಕ್ಲೋಸ್ ಮಾಡಬಹುದು. ನೋಡಿ, ನಾನು ಎಲ್ಲ ಬಾಕ್ಸಿಗೂ ಕೂಡ ಇದೇ ರೀತಿಯೇ ಫುಲ್ ಎಲ್ಲ ಬಾಕ್ಸಿಗೂ ಕೂಡ ನಾನು ಈ ಪೇಪರ್ಗಳನ್ನು ತುಂಡನ್ನು, ಈ ಪೇಪರಿನ ತುಂಡನ್ನು ಈ ರೀತಿ ನಾನು ಮಾಡಿಬಿಟ್ಟು ಇದರ ಒಳಗಡೆ ಹಾಕ್ತಾಯಿದ್ದೀನಿ. ಎಲ್ಲ ಬಾಕ್ಸಿಗೂ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಎಲ್ಲ ಬಾಕ್ಸಿಗೂ ಕೂಡ ನಾನು ಈಗ ಪೇಪರನ್ನು ಹಾಕಿದ್ದಾಗಿದೆ. ಈಗ ನಾನೇನು ಮಾಡ್ತೀನಿ, ಅದು ಓಪನ್ ಆಗಬಾರ್ದು ಅಂತ ಹೇಳಿ ಪ್ಲಾಸ್ಟರ್ನ ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ರೀತಿ ಅದನ್ನು ಪ್ಲಾಸ್ಟರಿಂದ ಕವರ್ ಮಾಡ್ಕೋತೀನಿ. ಎಲ್ಲ ಬಾಕ್ಸಿಗೂ ಕೂಡ ಪ್ಲಾಸ್ಟರ್ನ ಇದೇ ರೀತಿ ನಾನು ಕವರ್ ಮಾಡಿಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ನಾವು ಪ್ಲಾಸ್ಟರ್ನ ಕವರ್ ಮಾಡ್ಕೊಂಡು ಬಂದ ನಂತರ ಇದೇನಕ್ಕೆ ಯೂಸ್ ಆಗುತ್ತೆ ಅನ್ನೋದಾದರೆ, ನೋಡಿ, ಡಬಲ್ ಸೈಡ್ ಪ್ಲಾಸ್ಟರ್ ಇದ್ದರೆ ನಿಮ್ಮ ಹತ್ರ ಅದನ್ನು ತಗೊಳ್ಳಿ. ನೋಡಿ, ಈ ರೀತಿ ಒಂದಕ್ಕೊಂದು ಜಾಯಿಂಟ್ ಮಾಡಬೇಕು ನಾವು. ನೋಡಿ, ನಾನು ಎಷ್ಟು ಡಬ್ಬಗಳನ್ನು ಜಾಯಿಂಟ್ ಮಾಡ್ತೀನಿ ಅಂತ ಹೇಳಿ ನೀವು ನೋಡ್ಕೊಳ್ಳಿ. ನೋಡಿ, ಈ ರೀತಿ ಒಂದಕ್ಕೊಂದು ಡಬ್ಬವನ್ನು ಹೀಗೆ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೀವು ಮೇಲ್ಗಡೆಯಿಂದ ಪ್ಲಾಸ್ಟರು ಅಥವಾ ಈ ಗಮ್ಮು ಇದರಿಂದ ಕೂಡ ಅಂಟಬಹುದು, ಅಂಟಿಸ್ಕೊಳ್ಬಹುದು. ನಾನಿಲ್ಲಿ ಡಬಲ್ ಸೈಡ್ ಪ್ಲಾಸ್ಟರಿಂದ ಈ ರೀತಿ ಡಬ್ಬಗಳನ್ನು ಅಂಟಿಸ್ಕೊಳ್ತಾ ಇದ್ದೀನಿ, ಜಾಯಿಂಟ್ ಮಾಡ್ತಾ ಇದ್ದೀನಿ ಒಂದಕ್ಕೊಂದು.
ನೋಡಿ, ಒಂದಕ್ಕೊಂದು ಈ ರೀತಿ ಡಬಲ್ ಸೈಡ್ ಪ್ಲಾಸ್ಟರ್ನ ನಾನು ನೋಡಿ ಈ ರೀತಿ ಗಮ್ ಮಾಡಿಬಿಟ್ಟು ಹಚ್ಕೊಳ್ತಾ ಇದ್ದೀನಿ, ಫುಲ್ಲು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಗಮ್ ಹಾಕಿ ಕೂಡ ಇವುಗಳನ್ನು ಜಾಯಿಂಟ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಜಾಯಿಂಟ್ ಮಾಡ್ಕೊಂಡ ನಂತರ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಬಂದಿರಬಹುದು ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿ. ನೋಡಿ, ಇದಕ್ಕೆ ಬಿಚ್ಕೋಬಾರ್ದು ಅಂತ ಮತ್ತೊಂದು ಸರಿ ನಾನು ಪ್ಲಾಸ್ಟರಿಂದ ನೋಡಿ ಈ ರೀತಿ ಹೊರಗೆ ಹೀಗೆ ನಾನು ಪ್ಲಾಸ್ಟ್ ಮಾಡ್ಕೊತಾ ಇದ್ದೀನಿ. ಪ್ಲಾಸ್ಟರ್ ಮಾಡ್ಕೊಂಡ ನಂತರ ನೋಡಿ ಈ ರೀತಿ ಗಮ್ಮನ್ನು ಮೇಲ್ಗಡೆ ಹೀಗೆ ಹಾಕಿಬಿಟ್ಟು ನಾನು ಈ ಕ್ರಾಫ್ಟ್ ಪೇಪರ್ನ ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರಿನ ಕ್ರಾಫ್ಟ್ ಪೇಪರ್ನ ನೀವು ಅಂಟಿಸ್ಕೊಳ್ಬಹುದು. ನಾನಿಲ್ಲಿ ಬ್ರೌನ್ ಕಲರಿಂದಿದ್ದರೆ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಬ್ರೌನ್ ಕಲರ್ನು ಕ್ರಾಫ್ಟ್ ಪೇಪರ್ನ ಪೂರ್ತಿಯಾಗಿ ನಾನು ಈ ರೀತಿ ಅಂಟಿಸ್ಕೊಂಡು ಬಂದಿದ್ದೀನಿ. ಈಗ ಏನು ಮಾಡೋದು ಅಂತ ಹೇಳಿದರೆ ನೋಡಿ, ವೈಟ್ ಕಲರ್ ಪೇಂಟನ್ನು ತೊಗೊಂಡ್ಬಿಟ್ಟು ಇದ್ರ ಮೇಲೆ ನಿಮಗೆ ಬೇಕಾದ ಹಾಗೆ ಡಿಸೈನನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಟ್ರೆಡಿಷ್ನಲ್ ಆಗಿರಲಿ ಅಂತ ಹೇಳಿ ಒಂದು ಬಳ್ಳಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ, ಹಾಗೆ ಬಾರ್ಡರ್ನ ಬಿಡಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ಥರ ಎಲ್ಲ ಡಬ್ಬಗಳನ್ನು ವೇಸ್ಟ್ ಅಂತ ಬಿಸಾಕ್ತೀರಲ್ವ, ಅವುಗಳನ್ನು ಇಟ್ಕೊಂಡು ಎಷ್ಟು ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡ್ಬೋದು ಅಂತ ವಿಡಿಯೋ ಕೊನೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಬಾರ್ಡರ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ರೀತಿ ನೀವು ಮಾಡ್ಕೋಬಹುದು. ನೋಡಿ, ಈ ರೀತಿ ನಾನು ಸಿಂಪಲ್ಲಾಗಿ ಹೀಗೆ ಡಿಸೈನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಹೀಗೆ ಬಾರ್ಡರ್ನ ಹಾಕ್ಕೊಂಡ್ಬಿಟ್ಟು ಅಲ್ಲಿ ಮಿಡಲ್ನಲ್ಲಿ ಡಾಟನ್ನು ಇಟ್ಬಿಟ್ಟು ನಾನು ಸಿಂಪಲ್ಲಾಗಿ ಟ್ರೆಡಿಷ್ನಲ್ ಆಗಿರಲಿ ಅಂತ ಹೇಳಿ ಇಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ನೋಡಿ, ಸೈಡಿಗಾಯಿತು. ಈಗ ಮೇಲ್ಗಡೆ ನಾನು ಈ ರೀತಿ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ನೋಡಿ ಆ ರೀತಿ ನೀವು ಮಾಡ್ಕೋಬಹುದು. ಈ ರೀತಿ ಚಿಕ್ಕ ಪುಟ್ಟದಾಗಿ ನಾವು ಹೀಗೆ ಮಾಡಿಕೊಂಡ್ರೆ ಮನೆಯೂ ಸುಂದರವಾಗಿರುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹಬ್ಬ ಹರಿದಿನಗಳಲ್ಲಿ ಇವುಗಳನ್ನು ಬಳಸಬಹುದು. ನೋಡಿ, ಕೆಲವೊಬ್ಬರು ಮನೆಗಳಲ್ಲಿ ದೇವರ ಮನೆ ಇರೋದಿಲ್ಲ, ಅಂದರೆ ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ದೇವರ ಮನೆಗೆ ಅವಕಾಶನೇ ಮಾಡಿಕೊಟ್ಟಿರೋದಿಲ್ಲ ಅದು ನೀಟಾಗಿ. ಸೊ ಹಾಗಾಗಿ ಕೆಲವು ಸರಿ ಅಡುಗೆ ಮನೆಯೆಲ್ಲ ಸ್ಲ್ಯಾಬ್ ಮೇಲೇ ನಾವು ದೇವರ ಫೋಟೋ ಇಟ್ಕೋಬೇಕಾಗತ್ತೆ. ಸೊ ಅಂಥ ಸಮಯದಲ್ಲಿ ಈ ರೀತಿ ನೀವು ಮಾಡಿಬಿಟ್ಟು ಅದನ್ನು ಸೈಡಿಗೆ ಹೀಗೆ ಪಾರ್ಟ್ ಕ್ಲೋಸ್ ಆಗೋ ಥರ ನೀವು ಮಾಡಿಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ವೇಸ್ಟ್ ಅಂತ ಹೇಳಿ ಬಿಸಾಕುವ ರಟ್ಟಿನ ಬಾಕ್ಸ್ಗಳನ್ನು ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ. ಇವುಗಳನ್ನು ನಾವು ದುಡ್ಡು ಕೊಟ್ಟು ತಗೊಬರ್ತೀವಲ್ವ, ಇದನ್ನು ದುಡ್ಡು ಕೊಟ್ಟು ತಗೊಬರುವ ಬದಲು ನಾವು ಈ ರೀತಿ ಯೂಸ್ ಮಾಡ್ಕೋಬಹುದು. ಹಣದ ಉಳಿತಾಯ ಕೂಡ ಆಗುತ್ತೆ, ಹಾಗೆಯೇ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ ಅಲ್ವಾ? ಏನಂತೀರಾ ನೀವೆಲ್ಲ? ರಟ್ಟಿನ ಬಾಕ್ಸ್ಗಳನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ತೀರಾ ಅನ್ನೋದನ್ನು ಕೂಡ ನಮಗೆ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ನಲ್ಲಿ ಬರ್ತಿರೋ ವಿಡಿಯೋಸ್ಗಳೆಲ್ಲ ನೀವು ರೆಗ್ಯುಲರಾಗಿ ನೋಡ್ತಾ ಇದ್ದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನಮ್ಮದು ಇನ್ನೊಂದು ರಂಗೋಲಿ ಚಾನಲ್ ಇದೆ, ಅದಕ್ಕೂ ಕೂಡ ನಿಮ್ಮ ಸಹಕಾರ ಹಾಗೆ ಪ್ರೋತ್ಸಾಹ ಬೇಕು. ಹಾಗೆಯೇ ಆ ವಿಡಿಯೋಗಳು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅಲ್ಲೂ ಕೂಡ ಡೈಲಿ 2 ವಿಡಿಯೋ ಬರುತ್ತೆ. ಸಾಂಪ್ರದಾಯಿಕ ರಂಗೋಲಿ, ಹಾಗೆ small rangoli, big rangoli, festival rangoli, ಬಳ್ಳಿ ರಂಗೋಲಿ, ಹೀಗೆ ಅನೇಕ ರಂಗೋಲಿಗಳನ್ನು ನೀವು ಅನುಶ್ರುತಿ ಕ್ರಿಯೇಟಿವ್ ಝೋನಲ್ಲಿ ನೋಡಬಹುದು.
ನೋಡಿ, ಈಗ ನಾವು ರೆಡಿ ಮಾಡಿರುವಂತಹ ರಟ್ಟಿನ ಬಾಕ್ಸಿನ ಕ್ರಾಫ್ಟ್ ರೆಡಿ ಆಯಿತು. ನೋಡಿ, ಇದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ದೇವರ ಮನೆಯಲ್ಲಿ ನಾವು ಈ ರೀತಿ ಇಡಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನೀವೇನಾದರೂ ಪೂಜೆ ಮಾಡಿದವಾಗೂ ಕೂಡ ಈ ರೀತಿ ಆ ಕಡೆ ಈ ಕಡೆ ಎರಡು ಮಾಡಿಬಿಟ್ಟು ಇಡಬಹುದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.